ನೀನೇ ರಾಮ, ನೀನೇ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು, ನೀನೇ ಕರ್ಮ, ನೀನೇ ಧರ್ಮ, ನೀನೇ ಮರ್ಮ, ನೀನೇ ಪ್ರೇಮ. ನಿಮ್ಮ ಜೀವನ ಮಾಲೀಕ ನಾನು, ನಿಮ್ಮ ಪಾಲಿನ ಸೇವಕ ನಾನು. ನನಗೇನು ಹೆಸರಿಲ್ಲ, ಹೆಸರಲ್ಲಿ ನಾನಿಲ್ಲ. ಕಣ ಕಣ ಕಣದೊಳಗೆ ಕುಳಿತಿರುವೆ
ಮುಕುಂದ ಮುರಾರೇ, ಮುಕುಂದ ಮುರಾರೇ, ಮುಕುಂದ ಮುರಾರೇ, ಮುಕುಂದ
ನೀನೇ ರಾಮ, ನೀನೇ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು. ಗುಡಿಯ ಕಟ್ಟಿದ ಬಡವನೆದೆಯ ಗುಡಿಯಲ್ಲಿರುವೆ ನಾನು, ಬೆಳೆಯ ನಡುವೆ ರೈತ ಬಸಿದ ಬೆವರಲ್ಲಿರುವೆ ನಾನು. ಕೆಲಸ ನಿನದೆ, ಫಲವು ನಿನದೆ, ಛಲದ ಒಡೆಯ ನೀನು. ಇದನ್ನು ಮರೆತು ನನಗೆ ನಮಿಸಿ ಶ್ರಮವ ಪಡುವೆ ನೀನು. ಬಿಡು ಮತಗಳ ಜಗಳ, ಇದೇ ಕೆಲಸವು ಬಹಳ. ನನ್ನ ಒಲಿಸಲು ಮರುಳ, ಇರೋ ಮಾರ್ಗವು ಸರಳ. ನನ್ನ ಸೇರಲು ದಾರಿಯು ನೂರು, ಅದಕ್ಕೆ ತಕೆ ಈ ತಕರಾರು.
ಈ ಅನ್ನದಾನ ನಮ್ಮ ಈ ಅನುಗ್ರಹ ಓಲ್ಡ್ ಹೋಮಿಗೆ ನೀಡಿದ್ದಾರೆ. ಈ ತಂಡದ ಮುಖ್ಯಸ್ಥರಾಗಿರುವ ಶ್ರೀಯುತ ಗುರುರಾಜ್ ಇವರಿಗೂ ಹಾಗೂ ಎಲ್ಲ ಸೇವಾ ಮಾಲೀಕರಿಗೂ ನಮ್ಮ ಈ ಸಂಸ್ಥೆಯ ಹೆಸರಿನಲ್ಲಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿ ಇಂದು ನಮ್ಮ ನಮ್ಮೊಂದಿಗಿರುವ ವೈಷ್ಣವಿ ಎಸ್ ಇವಳ ಬರ್ತ್ಡೇ ಆಚರಿಸುತ್ತಿದ್ದಾಳೆ. ಹತ್ತು ವಯಸ್ಸು ಕಂಪ್ಲೀಟ್ ಮಾಡಿ ಹನ್ನೊಂದನೇ ವಯಸ್ಸಿಗೆ ಸ್ಟಾರ್ಟ್ ಮಾಡ್ತಿದ್ದಾಳೆ. ಹಾಗಾಗಿ ವೈಷ್ಣವಿ ಎಸ್ ಹಾಗೂ ಮಾತಾಪಿತರಾದ ಶ್ರೀಧರ್ ಹಾಗೂ ಲಕ್ಷ್ಮಿ ಇವರಿಗೂ ಪ್ರತ್ಯೇಕವಾದ ಸ್ವಾಗತ ಹಾಗೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ಬಡವರ ಸೇವೆ ದೇವರ ಸೇವೆ ಎಂದು ನಂಬಿಕೊಂಡು ಅನೇಕ ಸಂಸ್ಥೆಗಳಿಗೆ, ಅನೇಕ ಬಡವರಿಗೆ ನೀವು ನೀಡುತ್ತಿರುವ ಈ ಸೇವೆ, ಈ ಅನ್ನದಾನ ಅನೇಕ ಬದುಕಿಗೆ ಅನುಗ್ರಹವಾಗಿ, ಕರುಣೆಯಾಗಿ ಮಾರ್ಪಡುತ್ತಿದೆ ಎಂದು ಹೇಳಲು ನಾನು ಇಷ್ಟಪಡುತ್ತಿದ್ದೇನೆ. ದೇವರು ದಾನವಾಗಿ ನೀಡಿರುವ ಸಂಪತ್ತು, ಅದರ ಸ್ವಲ್ಪ ಪಟ್ಟನ್ನು ಬಡವರಿಗಾಗಿ ಮೀಸಲಾಗಿಟ್ಟುಕೊಂಡು ನೀವು ಈ ತಂಡದವರು ಮಾಡುತ್ತಿರುವ ಒಳ್ಳೆಯ ಕಾರ್ಯವು ಇನ್ನೂ ತುಂಬ ಬಡವರ ಜೀವನಕ್ಕೆ ಬೆಳಕಾಗಿ ಮಾರ್ಪಡಲಿ ಎಂದು ಕೂಡ ನಾನು ಪ್ರಾರ್ಥಿಸ್ತೇನೆ. ನಿಮ್ಮನ್ನು, ನಿಮ್ಮ ಸೇವೆಯನ್ನು ಇನ್ನೂ ಹೆಚ್ಚಾಗಿ ಮಾಡಲು ಭಗವಂತನು ದಯೆ ತೋರಲಿ ಎಂದು ಪ್ರಾರ್ಥಿಸ್ತೇನೆ. ಇಲ್ಲಿಗೆ ಆಗಮಿಸಿದ ಸೂಕ್ತ ಚಾನೆಲ್ ಇವರಿಗೂ ಸ್ವಾಗತವನ್ನು ಕೋರುತ್ತಾ ಹಾಗೂ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ನಿಲ್ಲಿಸ್ತೇನೆ. ಇನ್ನೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ವೈಷ್ಣವಿಗೆ ಹೇಳುತ್ತಿದ್ದೇನೆ. Thank you.
ನೀನೇ ರಾಮ, ನೀನೇ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು, ನೀನೇ ಕರ್ಮ, ನೀನೇ ಧರ್ಮ, ನೀನೇ ಮರ್ಮ, ನೀನೇ ಪ್ರೇಮ. ನಿಮ್ಮ ಜೀವನ ಮಾಲೀಕ ನಾನು, ನಿಮ್ಮ ಪಾಲಿನ ಸೇವಕ ನಾನು. ನನಗೇನು ಹೆಸರಿಲ್ಲ, ಹೆಸರಲ್ಲಿ ನಾನಿಲ್ಲ. ಕಣ ಕಣ ಕಣದೊಳಗೆ ಕುಳಿತಿರುವೆ.
ಮುಕುಂದ ಮುರಾರೇ ಮುಕುಂದ.
ಮುಳ್ಳಿರಲಿ ನೀ ನಡೆವ ದಾರಿಯಲಿ, ಯಾವ ನೋವೇ ಬರಲಿ ಎದೆಗುಂದದಿರಲಿ, ನಂಬಿದರೆ ಭಯವಿಲ್ಲ, ನಂಬದಿರೆ ಬಾಯಿಲ್ಲ.
ನೀ ನಡೆಸು ಮುಂದೆ, ಯಾವ ನೋವೇ ಬರಲಿ ಎದೆಗುಂದದಿರಲಿ.